ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi. Welcome back to YouTube channel guys.
ನನ್ನ ದೊರಸಾನಿ ದೊರಸಾನಿ ನೀನೇನೆ ನನ್ನ ಮನಸ್ಸಿ.
ಬೆಳಗ್ಗೆ ಎದ್ದು ಬಿಸಿ ನೀರು ಬದಲಾಗಿ ಬಿಸಿ ಜ್ಯೂಸ್ನ ಕುಡ್ಕೊಂಡು ನನ್ನ ಟಿಫಿನ್ ಅಂತೂ ಅಷ್ಟು ಬೇಗ ಮಾಡಲ್ಲ, ಬೇಗ ಬೇಗ ರೆಡಿಯಾಗಿ ಹೋದೆ. ಇವತ್ತು ಬೇರೆ ಫುಲ್ ಡೇ ಫೈವ್ ತರ್ಟಿವರೆಗೂ ಫೈವ್ ಫಿಫ್ಟೀನ್ವರೆಗೂ ಆ್ಯಂಡ್ ಊರಿಗೆ ಹೋಗೋದಿತ್ತು, ನೋಡುವ.
ಅ ಆ E One two three.
One two three.
ಈ ಮಾಡು, ಈ ಈ ಹಂಗ ಈ ನೀಟಾಗಿ ಮಾಡು. ಈ ಇಬ್ರು ತೂರ್ಬೋದು ಅಲಸಂದೆಗ, ಇಬ್ರು ತೂರ್ಬೋದಲ್ಲ ಅಲಸಂದೆಗ.
E ಇಲ್ಲ ಇಲ್ಲ.
ಏನು? ಹಾಂ ಸಾಕು ಸಾಕು. ಏನು ಸಮಾಚಾರ?
ಏನಿಲ್ಲ.
ಆ ಏನು ಸಮಾಚಾರ?
ಏನು ಇಲ್ವ.
ಯಾಕೆ ಇಲ್ವಲ್ಲ ಮಾತಾಡ್ಬೇಕು ನನಗೆ. ಕುಶಲಂಗೇನು ಹೇಳು ಹೇಳು. ಏನು ಕುಶ, ಯಾರು ಹೆಂಗ್ ಗೊತ್ತಾಯ್ತು ನಿನಗೆ ಜ್ವರ ಅಂತ?
ಜ್ವರ ಬಂದಂತೆ.
ಹಾಂ,
ಜ್ವರ ಬಂದಂತೆ.
ಜೋರಾಗಿ ಹೇಳ್ಬೇಕಪ್ಪ.
ಜ್ವರ ಬಂತವಂತೆ.
ಇರು, ಹಂಗೆ ಇರು. ಇದೆಲ್ಲಪ್ಪ ಏನಾಗಿತ್ತು?
ಜ್ವರ.
ಜ್ವರ ಬಂದಿತ್ತಾ? ಆಮೇಲೆ ಇನ್ನೇನಂತೆ?
ಕೈ ಚಳಿ ಕೈ ಕೈ ಸರಿಯಾಗ.
ಆ ಕೈ ಕುಯ್ಕೊಂಡು ಸೊಳ್ಳೆಯಾಗೈತಂತ ಯಾರು ಹೇಳಿದ್ದು? ಚಳಿ ಅನ್ಬೇಕು, ಚೋಲಿ.
ಚಳಿ.
ಹಾಂ, ಆಮೇಲೆ ಆಮೇಲೆ ಇನ್ನೇನಂತೆ?
ಹ್ಞೂ ಹ್ಞೂ ಸುತ್ತು.
ಸುಸ್ತಂತ. ಯಾವಾಗ ಬಂದ್ರಿ ನೀವು ಊರಿಗೆ?
ನನ್ನ.
ಯೂಟ್ಯೂಬ್ ಚಾನಲ್ಗೆ ಇವಳ ಹತ್ರ ಮಾತಾಡಿಸ್ತಾ ಇದ್ದೀನಿ ನೋಡಿ, ಏನೇನು ಮಾತಾಡ್ತಾಳೆ ನೋಡು. ಹಾಯ್ ಅನ್ನು,
ಹಾಯ್.
ನೀನನ್ನು ಹಾಯ್.
ಹಾಯ್.
ನೇ ನೀನು ಮಾಡು. ಏಯ್ ಇನ್ನೊಂದು ದೂರ ಹೋಗು. ಅಯ್ಯೋ ಮಾಡು, ಸ್ವಲ್ಪ ಕುತ್ಕೊಂಡ್ಬಿಡ್ತೀನಲ್ಲ ಅದಕ್ಕೆ. ಹಾಯ್
ಇದೇನು ಇಷ್ಟೊತ್ತಿಗೆ ಗೊತ್ತಾದ ಇದೆ?
ಅಣ್ಣ ನೋಡು, ಯಾಕೆ ಬಾಯ್ ಗಾಯ್ಸು
Hi guys. Bye guys.
ಹಾಯ್ ಅನ್ನು, ಹಾಯ್.
Hi.
ಅನ್ ಇವಾಗನ್ನು.
Hi guys.
ನನ್ನ ಹೆಸರು ಪುಣ್ಯಶ್ರೀ ಗಾಯ್ಸ್ ಹೇಳು.
ಹೋಗೋ ಇಲ್ಲ, ನಾನು ಒಂದ್ಸಲಿ ಹೋಗ್ಬಂದ್ಬಿಡ್ತೀನಿ.
ಅದು ಎಡಿಟ್ ಮಾಡೋದು ಹೆಂಗೆ ಮರಿ? ಕೇಳಿ ಕೇಳಿ ಜನರೇ, ಇಲ್ಲಿ ಕೇಳಿ ಜನರೇ.
ಕೆಮ್ಮಿಲ್ಲ ಜಾರಿ.
ಆ ಇನ್ ಶಾರ್ಟ್ ಅಲ್ಲಿ
ನಯನ
ಕೆ ಏನು
ಎಂ
ಕಳ್ಳಿ ಕಳ್ಳಿ ನನ್ನ ಬಾಟಲಲ್ಲಿ ನೀರು ಕುಡಿತಾವಳು ಕಳ್ಳಿ ಗೈಸ್, ಕಳ್ಳಿ ಕಳ್ಳಿ ಪುಣ್ಯಶ್ರೀ ಗೈಸ್ ಇವಳು.
ಎಮ್ಮಲ್ಲ ಪಾಪ, ನಾನು ಅದಕ್ಕೆ ಇದೇನ
ನಮ್ಮ ಅಪ್ಪನ ಹೆಸರೇ ಚೇಂಜ್ ಮಾಡ್ಬಿಟ್ಟಲ್ಲೇ. ನಮ್ಮ ಅಪ್ಪನ ಹೆಸರೇ
ಈಗ ನಿಮ್ ನಮ್ಮ ಅಪ್ಪ ಅಂತೀವ ಕೆ ಎಂ.
ನಮ್ಮ ಅಪ್ಪನ ಹೆಸರೇ ಚೇಂಜ್ ಮಾಡ್ಬಿಟ್ಟಲ್ಲೇ ಅಣ್ಣ. ಯಾಕೆ ಮೂತಿ ಎಲ್ಲ ಹೊಡೆದಾಕೊಂಡಿದ್ಯಾ?
ನೋಡ್, ಮೊನ್ನೆ ಬೆಳಗ್ಗೆ ನನಗೆ ಹುಷಾರಿಲ್ಲ, ನಾನು ಮನ್ಕೊಂಡ್ರೆ ಅವರಪ್ಪ ನೀರು ಹಿಡಿತಿದ್ರೆ ಅದು ಎಲ್ಲಿಂದ ಬಿದ್ಲು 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 ಅಂದ್ರು. ನಮ್ಗೆ ಎದ್ದು ಬರೋಕ್ಕೂ ಆಗ್ಲಿಲ್ಲ, ಮುಖ
ಏ ಇಡ್ರಿ ನನ್ನ ಬಾಟಲ್ ಅದು ಕೊಟ್ಬಿಡ್ರಿ ನಮಗೆ ನಮ್ಮ ಬಾಟಲ್ನ.
ಯಾಕೆ ಚಾರ್ಜ್
ಹುಬ್ಬಾ ಛೀ, ಒಳ್ಳೆ ಇದಕ್ಕೆ ಇದು ಆಫ್ ಆಗೋಯ್ತು ನೋಡು. ಅಲ್ಲಿ ನೋಡ್ಕೊಂಡು ಹೇಳು.
ಮುದ್ದೆ.
ಹಾ,
ಸ್ವಲ್ಪ ಚೇಚಿ.
ಈ ಸ್ವಲ್ಪ ಕೇಕೆ. ಸ್ವಲ್ಪ ಅಲ್ಲ ಗೈಸ್, ಜಾಸ್ತಿ ತಿಂದೋಳು, ಜಾಸ್ತಿ ಜಾಸ್ತಿ ತಿಂದೋಳು ಜಾಸ್ತಿ.
ಸೌತೆಕಾಯಿ ತಿಂದೆ ಗಾಯ್ಸ್.
ಆಮೇಲೆ
ಇಲ್ಲ ನೋಡಿ ಇಲ್ಲಿ, ನಾನು ಹೇಳ್ಕೊಟ್ಟಂಗೆ ಹೇಳು ಗಾಯ್ಸ್. ನಾನು ಹೇಳ್ಕೊಟ್ಟಂಗೆ ಹೇಳು, ಗಡುವನ್ನ ಕೊಡ್ತೀನಿ. ಗಡುವನ್ನ ಕೊಡ್ಬೇಕಾ? ನಾನು ಹೇಳ್ಕೊಟ್ಟಂಗೆ ಹೇಳು ಗಾಯ್ಸ್.
ಗಾಯ್ಸ್.
ಇವಳು ಹೆವಿ
ಏಳು ಎಬಿ
ಇಷ್ಟ ಇಷ್ಟ
torture guys,
ಇಷ್ಟ
torture guys, heavy torture.
ಗವನಕ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ಇವಳಿಗೆಲ್ಲ ಉಗಿರಿ, ಫೋನ್ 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 ಅಂತಳು, ಉಗಿರಿ ಇವಳಿಗೆ.
ಇಲ್ಲ.
ನೀವೇನ್ ಮಾಡಿದಿರಾ? ಎಳ್ಳ ಬಾಯಿ ಬಿಟ್ಟಿ ಇಲ್ಲಿಗಲ್ ಇಲ್ಲಗಲ್ ಎಳ್ಳ ನಾನು.
ಇಲ್ಲ ಗಾಯ್ಸ್.
ನೋಡಿ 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 ಗೈಸ್, ನೋಡಿ, ಇದನ್ನ ಹಾಕ್ತೀನಿ ಹಾಕ್ತೀನಿ.
ಪಪ್ಪ, ಇಲ್ಲಿ ನೋಡಿ ಇಲ್ಲಿ. ನಾನು ನಾನು ಕೇಳ್ದಂಗೆ ಹೇಳ್ಬಿಡು, ಗಡುವನ್ನ ಕೊಡ್ತೀನಿ ಆಯ್ತಾ? ಆ, ನಮ್ಮ ದೇಶ ಯಾವುದು? ನಮ್ಮ ರಾಜ್ಯ? ರಾಷ್ಟ್ರ ಪಕ್ಷ ಯಾವುದು?
ಏ, ಇತ್ ಕಡೆ ಕೂಕೊಳ್ರಿ ನೀವಿಬ್ರು ಒಂದ್ ಸ್ವಲ್ಪ.
ಆ, ರಾಷ್ಟ್ರ ಮರ?
ಅಯ್ಯಯ್ಯ ಮೈದ.
ರಾಷ್ಟ್ರಗೀತೆ? ಮನ- ನಮ್ಮ ಜಿಲ್ಲೆ ಯಾವುದು? ತಾಲೂಕು ಹೇಳು. ನೆಲಮಂಗಲ. ಕರೆಕ್ಟಾಗಿ ಕೇಳಿಸ್ಕೊ.
ಹಾ.
What is your name?
My name is
ಹಾಂ. What is your father name?
My name is Punyati.
ಹಾಂ. Manju.
ಅರ್ಥ ಆಯ್ತು ಅನ್ಸುತ್ತೆ.
ತಡಿ.
ಏ, ತಡಿ ಫಸ್ಟ್ ಮಾಡ್ರಿ ಮಾಡ್ರಿ. ಆಯ್.
ಮಕ್ಕಳೇ ಸ್ಟ್ರಾಂಗ್ ಗುರು.
ನೀನ್ ಬಾಯ್ ಮಾಡು.
Bye bye
Bye bye Punya, Punya bye bye.
Bye.
Love you ಹೇಳು. Love you, bye bye bye.
Bye.
ಮುತ್ಕೊಡು ಮುತ್ಕೊಡು ನನಗೆ, ನಾನು ಕೊಡ್ತೀನಲ್ಲ, ಕೊಡ್ರಿ ನನಗೆ. Bye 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 bye.
Bye.
ಅಪ್ಪ, ನಾವು ತರೋಣಪ್ಪ ಅಪ್ಪ ಅಪ್ಪ.
ಊರಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಇನ್ನೇನು ನಮ್ಮ ಮನೆ ಹೊರಡ್ಬೇಕು, ನೈಟೇ ಹೊರಟು. ಸೊ ಹಾಗೆ ಇನ್ನೇನು ತುಮಕೂರು ಹತ್ರನೇ ಬಂದಿದ್ವಲ್ಲ ಅಂತ ಅಂದ್ಬಿಟ್ಟು ದಸರಾ ಲೈಟಿಂಗ್ಸ್ ನೋಡ್ಬೇಕಂತ ಅಂದ್ಬಿಟ್ಟು ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಬಟ್ ಡೇ ಆಗಲ್ಲ, ನಾನು ಅಪ್ ಆ್ಯಂಡ್ ಡೌನ್ ಮಾಡೋದ್ರಿಂದ ಡೇ ಹೊತ್ತು ಏನಷ್ಟು ಚಂದ ಕಾಣಲ್ಲ. ಹಾಗಾಗಿ ಫುಲ್ ಹಠ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋದೋ. ಸಖತ್ತಾಗಿ ಮಾಡಿದರು ಲೈಟಿಂಗ್ ಮಾತ್ರ ಫುಲ್ ಮಸ್ತ್. ಮೈಸೂರಲ್ಲಿ ಹೆಂಗಿರುತ್ತೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ಸಖತ್ತಾಗಿತ್ತು.